ಇವತ್ತು ನಾನು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ, ಕೇಳಿಸ್ತಾ ಇಲ್ವಾ? ಹಾಂ, ನೀವು ಅಷ್ಟು ದೂರ ಕೂತ್ಕೊಂಡ್ರೆ ಹೆಂಗೆ ಕೇಳಿಸುತ್ತೆ?
ಕೇಳುತ್ತೆ, ಇಲ್ಲ ಮಾತಾಡಿ ಕೇಳುತ್ತೆ.
ಅದು ಆನ್ ಮಾಡಿ.
ಆನ್ ಮಾಡಿ, ಆನ್ ಆಗಿದೆ, ಆನ್ ಆಗಿದೆ.
ಆನ್ ಆಗಿದೆ ಡಾಕ್ಟ್ರೆ.
ಆನ್ ಆಗಿದೆಯಾ?
ಕೇಳಿಸ್ತಾ ಇಲ್ವೇನ್ರಿ?
ಇನ್ನು ಸ್ವಲ್ಪ ತಡಿ ಡಾಕ್ಟ್ರೆ, ಇನ್ನೊಂದು ಸ್ವಲ್ಪ ಅದಾ ಹಂಗೆ.
ಹಾಂ, ಈಗ ನಾಳೆ ಮಾಡೋಣವಾ? ಈಗ ನೀವೇನು ಬರೆಯಲ್ವಲ್ಲ, ನೀವು ಬರೆದ್ರು ಹಾಕಲ್ವಲ್ಲ? ಹಾಂ, ನಾಳೆ ಮಾಡಿದ್ರೆ
ಮನೆ ಹತ್ರ ಬರ್ತಿರಲ್ವಾ?
ಬೆಳಗ್ಗೆ ಮಾತಾಡೋಣ. ಯಾಕಂದರೆ ಈಗ ನಿಮಗೆ
ಪೇಪರ್ನವ್ರು ಬರೀಲಿ, ಇದೊಂದು ಒಂದು ರಿಯಾಕ್ಟ್ ಮಾಡಿಬಿಡಿ.
ಪತ್ರಿಕೆಗಳೆಲ್ಲ ಬರೆಯೋದು ಸರ್, ಟಿವಿಗೇನೋ ಹೇಳ್ಬೋದು.
Sir, already 10 o'clock sir, sir already 10 o'clock. ನೀವು ಬೆಳಿಗ್ಗೆ ಬ್ರೀಫ್ ಮಾಡ್ತೀವಿ ಅನ್ನೋದಾದ್ರೆ ವೆರಿ ಹ್ಯಾಪಿ. ಡೆಲ್ಲಿಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗಿದೆ, ಅದೊಂದು ರಿಯಾಕ್ಟ್ ಮಾಡ್ತೀವಿ.
ಡೆಲ್ಲಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ,
ಸ್ಫೋಟ ಸ್ಫೋಟ.
ಒಂದು ಸ್ಫೋಟ ಆಗಿದೆ ಇವತ್ತು. ಕೆಲವರು ಸತ್ತಿದ್ದಾರೆ ಅಂತಕ್ಕಂಥ ಇನ್ಫಾರ್ಮೇಷನ್ ಇದೆ. ಕರ್ನಾಟಕದಲ್ಲೂ ಕೂಡ ನನಗೆ ಈಗಾಗಲೇ ಗೊತ್ತಾದ ಮೇಲೆ ಮೈಸೂರು ಪೊಲೀಸ್ನವ್ರ ಜೊತೆಲೂ ಮಾತಾಡಿದ್ದೀನಿ, ಬೆಂಗಳೂರು ಪೊಲೀಸ್ನವ್ರ ಜೊತೆಲೂ ಕೂಡ ಮಾತಾಡ್ತೀನಿ. ಈಗ ಮೈಸೂರು ಪೊಲೀಸ್ನವ್ರ ಜೊತೆ ಮಾತಾಡಿದ್ದೀನಿ. ಬೆಂಗಳೂರು ರಾಜ್ಯ ಮಟ್ಟದ DGP ಜೊತೆ, IGP, DGP, IGP ಜೊತೆ ಕೂಡ ಮಾತಾಡ್ತೀನಿ. ಒಟ್ಟಾರೆಯಾಗಿ ಇಡೀ ರಾಜ್ಯದಲ್ಲಿ ಭದ್ರತೆಯನ್ನು ಬಿಗಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಆಮೇಲೆ ಎಲ್ಲೆಲ್ಲಿ ಜಿಲ್ಲಾ ಕೇಂದ್ರಗಳು, ಬೆಂಗಳೂರು ಕೇಂದ್ರ, ವಿಮಾನ ನಿಲ್ದಾಣ, ಬಸ್ ನಿಲ್ದಾಣ ಮತ್ತು ರೈಲು ನಿಲ್ದಾಣ ಸೇರಿದಂತೆ ಎಲ್ಲೆಲ್ಲಿ ಜನ ನಿಬಿಡ ಪ್ರದೇಶಗಳಿದ್ದಾವೆ, ಸಾಂದ್ರತೆ ಇರ್ತಕ್ಕಂಥ ಸ್ಥಳಗಳಲ್ಲಿ ಭದ್ರತೆಯನ್ನು ಬಿಗಿಗೊಳಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದೀನಿ. ಸೊ ಮೈಸೂರು ನಗರದ ಪೊಲೀಸ್ನವ್ರಿಗೂ ಕೊಟ್ಟಿದ್ದೀನಿ, ಬೆಂಗಳೂರು ನಗರದ ಪೊಲೀಸ್ನವ್ರಿಗೂ ಕೂಡ ಕೊಡ್ತೇನೆ, ಮತ್ತು ರಾಜ್ಯ ಪೊಲೀಸ್ನವ್ರಿಗೂ ಕೂಡ ಕೊಡ್ತೀನಿ. DGP ಮತ್ತು IG ಜೊತೆಲೂ ಕೂಡ ಮಾತಾಡ್ತೀನಿ. ಮತ್ತು ನಾನು ಈ ಸ್ಫೋಟದಲ್ಲಿ ಮೃತರಾದವರ ಕುಟುಂಬ ವರ್ಗದವರಿಗೆ ಸಂತಾಪ ವ್ಯಕ್ತ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ನಾನು ಈಗ ಏನೂ ಕೂಡ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ, because ನನಗೆ ಪೂರ್ಣ ಮಾಹಿತಿ ಇಲ್ಲ. ಪೂರ್ಣ ಮಾಹಿತಿ ಗೊತ್ತಾದ ಮೇಲೆ ರಿಯಾಕ್ಟ್ ಮಾಡ್ತೀನಿ. ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆಯಾ ಇಲ್ವೋ ಅಂತಕ್ಕಂಥದ್ದು ಸುಮ್ಮನೆ ಇದಕ್ಕಿದ್ದಲ್ಲೇ ನಾನು ರಿಯಾಕ್ಟ್ ಮಾಡೋಕ್ಕಾಗಲ್ಲ. ಸೆಕ್ಯೂರಿಟಿ ಲ್ಯಾಪ್ಸ್ ಇದೆಯಾ ಇಲ್ವೋ ಅಂತಕ್ಕಂಥ ತಿಳ್ಕೊಂಡು ಮಾತಾಡ್ತೀನಿ.
ಸೆಂಟ್ರಲಿಂದ ಏನಾದ್ರು ಸೂಚನೆಗಳಿದಾವ ಸರ್ ಭದ್ರತೆ ವಿಚಾರದಲ್ಲಿ? ಸೆಂಟ್ರಲಿಂದ ಏನಾದ್ರು ಸೂಚನೆಗಳು ಬಂದಿದಾವ?
ನಾನು ಯಾರ ಜೊತೆಲೂ ಮಾತಾಡಿಲ್ಲಪ್ಪ ಇಲ್ಲಿವರೆಗೆ. ನಾನು ಮೀಟಿಂಗ್ನಲ್ಲಿ ಇದ್ನಲ್ಲ ಇಲ್ಲೇ, ಹಾಂ,
ಹೌದು,
ಅದಕ್ಕೆ ಮಾತಾಡೋಕ್ಕಾಗಿಲ್ಲ. ನಾನು ಮಾತಾಡ್ತೀನಿ
ಬೆಳಗ್ಗೆ
ಈಗ. ಈಗಲೇ ಮಾತಾಡಿ ಅಂದರೆ ಮಾತಾಡ್ಬಿಡ್ತೀನಿ.
ಬೇಡ, ಬೆಳಗ್ಗೆ ಮಾತಾಡ್ತೀನಿ ಬಿಡಿ, ಬೆಳಗ್ಗೆ ಮಾತಾಡುವಂತೆ ಮನೆ ಹತ್ರ ಮಾತಾಡ್ತೀನಿ.
ಹಾಂ,
ನಾಳೆ ನಾಳೆ.
ನಾಳೆ.
ಬೆಳಗ್ಗೆನೆ ಸಿಟ್ಟಾಗಬೇಡಿ ಅಷ್ಟೇ, ಬೆಳಗ್ಗೆ ಸಿಟ್ಟಾಗಬೇಡಿ ಅಷ್ಟೇ, ಹೋಗ್ಬೇಡಿ ಅಷ್ಟೇ.
ಹಾಂ,
ದಯವಿಟ್ಟು.
ಎಲ್ಲಿ ಸಿಟ್ಟಾಗ್ತೀನಿ ನಾನು?
ಅಲ್ಲ, ಸಿಟ್ಟಾಗಿ ಹೋಗ್ಬಿಡ್ತೀರಿ ಒಂದ್ಸತಿ, ಹೋಗ್ಬೇಡಿ ಅಂತ ಪ್ರಾಮಿಸ್.
ಈಗ ನೋಡಿ, ಇಷ್ಟೊತ್ತು ನಾನು 11, 12 ಗಂಟೆಯಿಂದ ಕೂತಿದ್ದೀನಿ.
12 ಗಂಟೆಯಿಂದ 10 ಅವರ್ಸ್ ನಮ್ಮ ಮೇಲೆ ಸಿಟ್ಟಾಗ್ಬಿಡ್ತೀರಾ, ನಮ್ಮ ಮೇಲೆ ಬೆಳಗ್ಗೆ ಸಿಟ್ಟಾಗಬೇಡಿ ಅಷ್ಟೇ.
ಈಗ ಸಿಟ್ಟಾಗಿದ್ದೀನಾ?
ಸಿಟ್ಟಾಗಿ ಹಂಗೆ ಮಾತಾಡ್ತೀವಿ
ನೀವು ಸಿಟ್ಟಾಗ ಮಾಡಬೇಡಿ ಅಷ್ಟೇ.
ನಾವು ಮಾಡಲ್ಲ, ನೀವು ಆಗೋದು ಬೇಡ. ನಾವು ಮಾಡಲ್ಲ, ನೀವು ಆಗೋದು ಬೇಡ. ಬೆಳಗ್ಗೆ ಬ್ರೀಫ್ ಮಾಡ್ತೀವಿ.
Good.
Thank you.
Okay, thank you.
Thank you, thank you.
10 hours ಮಾಡಿದ್ದೀರಾ?
ಹಾಂ.
10 ಅವರ್ಸ್.
ಹಾಂ, ಡಾಕ್ಟ್ರ ನೇತೃತ್ವ, ಜಿಲ್ಲಾ ಉಸ್ತುವಾರಿ ಸಚಿವರ.